ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸವಿತಾ ಗೌಡ. ಇವತ್ತು ನಾನು ಒಂದೊಳ್ಳೆ ಟ್ರೋಫಿ ಜೊತೆ ಬಂದಿದ್ದೀನಿ. ಇದು ಏನು, ಇದು ಯಾರಿಗೆ ಬಂದಿದ್ದು, ಇದು ನಮ್ಮ ಮನೆಗೆ ಹೇಗೆ ಬಂತು, ಇದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ಬಂದಿದ್ದೀನಿ. ಇದು ನಮ್ಮ ಹಸ್ಬೆಂಡಿಗೆ ಬಂದಿರೋದು. ಪ್ರತಿ ವರ್ಷವೂ ಅವ್ರದ್ದು ಮಾರ್ಕೆಟಿಂಗ್ ವರ್ಕ್ ನಮ್ಮ ಮನೆಯವ್ರದ್ದು. ಆ ವರ್ಕಲ್ಲಿ ಪ್ರತಿ ವರ್ಷವೂ ಇವ್ರಿಗೆ ಬೆಸ್ಟ್ ಪರ್ಫಾರ್ಮರ್ಸ್ ಅಂತ ಅವಾರ್ಡನ್ನು ತೊಗೊತಾ ಇದ್ದಾರೆ. ಕಂಟಿನ್ಯೂ ಆಗಿ ಈಗ ಫೋರ್ ಇಯರ್ಸಿಂದನೂ ಬರ್ತಾನೇ ಇದೆ. ಅಪ್ ಟು ಬ್ಯಾಕಲ್ಲಿ ಕರೋನಾ ಇದ್ದಾಗ ಅದು ಈ ಮೀಟಿಂಗ್ ಮಾಡ್ತಾ ಇರಲಿಲ್ಲ, ಆವಾಗ ಸ್ವಲ್ಪ ದಿನ ಮಿಸ್ ಆಗಿತ್ತು. ಅದು ಬಿಟ್ಟು ಇವಾಗ ಕಂಟಿನ್ಯೂ ತ್ರೀ ಇಯರ್ಸಿಂದ ನಮಗಿದು ಅವಾರ್ಡ್ ಸಿಗ್ತಾನೇ ಇದೆ. ತುಂಬ ಖುಷಿಯಾಗತ್ತೆ. ಯಾಕಂತಂದರೆ ಇಂಥ ಸಾಧನೆಯನ್ನು ನಾವು ಎಲ್ಲೆಲ್ಲೋ ನೋಡಿರ್ತೀವಿ. ಅಂಥ ಸಾಧನೆಯನ್ನು ನಮ್ಮ ಜೀವನ ಜೀವನದಲ್ಲಿ, ಅದರಲ್ಲೂ ನಮ್ಮ ಪರ್ಸ್ನಲ್ ಜೀವನದ ಪರ್ಸ್ನಲ್ ಪಾರ್ಟ್ನರ್ ಜೊತೆ ಈ ಥರ ಅವಾರ್ಡನ್ನು ನೋಡೋದು, ಅವ್ರಿಗೆ ಬಂದರೆ ನಮಗೆ ಬಂದಿರೋ ಥರ ಖುಷಿಯಾಗೋದು, ಇದು ಒಂಥರ ತುಂಬಾ ಖುಷಿಯಾಗಿರತ್ತೆ. ಮತ್ತು ಇದರಿಂದ ಮಕ್ಕಳಿಗೂ ಒಂದು ಒಳ್ಳೆಯ ಸಂದೇಶ ಸಿಗತ್ತೆ. ಯಾಕಂತಂದರೆ ಮಕ್ಕಳಿಗೆ ನಮ್ಮ ಪಪ್ಪನೂ ಏನೋ ಮಾಡಿದ್ದಾರೆ, ನಾನು ಮಾಡಬೇಕು, ನಮ್ಮ ಪಪ್ಪನ ಥರ ನಾನು ಅವಾರ್ಡ್ ತರಬೇಕು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಅವರಲ್ಲೂ ಇರುತ್ತೆ. ಮತ್ತು ನಮಗೂ ಹೇಳೋಕ್ಕೊಂದು ಈಸಿ ಆಗುತ್ತೆ. ಬೇರೆಯವ್ರಿಗೆ ಮಕ್ಕಳ ಜೊತೆ ನಾವು ಯಾವಾಗಲೂ ನಮ್ಮ ಮಕ್ಕಳನ್ನ ಕಂಪೇರ್ ಮಾಡಬಾರ್ದು. ಅದನ್ನೇ ನಾವು ಮಕ್ಕಳಿಗೆ ಈ ರೀತಿ ಆಗಿ ಹೇಳ್ಬೋದು. ನಮ್ಮ ಪಪ್ಪ, ನಿಮ್ಮ ಪಪ್ಪ ನೋಡು ಈ ರೀತಿ ಅವಾರ್ಡ್ ತೊಗೊಬಂದಿದ್ದಾರೆ, ನೀನು ತಗೋಬಾ, ನೀನು ಈ ಥರ ಚೆನ್ನಾಗಿ ಓದು, ನಿನಗೂ ಸಿಗತ್ತೆ. ಈ ಥರ ಹೇಳಿದರೆ ಅವರಿಗೂ ಒಂದು ಎನ್ಕರೇಜ್ ಆಗುತ್ತೆ, ಮತ್ತು ಮಕ್ಳಿಗೂ ಒಂದು ಖುಷಿ ಆಗುತ್ತೆ. ನಮ್ಮ ಪಪ್ಪನ ಥರ ನಾನಾಗಬೇಕು ಅನ್ನೋದು ಅವರಿಗೂ ಗೊತ್ತಾಗತ್ತೆ. ಅದಕ್ಕೋಸ್ಕರ ನಾವು ಈ ಥರ ಸೆಲೆಬ್ರೇಷನ್ ಅನ್ನ ಮನೆಯಲ್ಲಿ ತುಂಬ ಖುಷಿ ಆಯಿತು ಅವ್ರು ಬಂದ ತಕ್ಷಣ. ಇದು ಗೋವಾದಲ್ಲಿ ಇರೋದಾಗಿತ್ತು ಇದು. ನಮಗೂ ಖುಷಿ ಆಯಿತು. ಇದರಿಂದ ನಾವು ಸೆಲೆಬ್ರೇಷನ್ಗೋಸ್ಕರ ನಮಗೂ ಸಣ್ಣದಾಗಿ ಪಾರ್ಟಿ ಬೇಕು, ನಮಗೂ ಏನಾದರೂ ಹೊರಗಡೆ ಹೋಗೋಣ, ನಾವು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ. ಅದರಲ್ಲೂ ನಮ್ಮಮ್ಮ ಬಂದಿದ್ದರು. ಅವ್ರು ಕರ್ಕೊಂಡು ನಾವು ನಿನ್ನೆ ನೈಟು ಡಿನ್ನರ್ಗಂತ ಔಟ್ಸೈಡ್ ಹೋಗಿದ್ವಿ. ನನ್ನ ಮಗನಿಗೆ ತುಂಬ ಖುಷಿ, ಅವ್ರ ಪಪ್ಪ ಏನು ಮಾಡಿದರು ಅವನಿಗೆ ತುಂಬ ಖುಷಿ ಆಗೋದು. ನಮ್ಮ ಪಪ್ಪ ಅಚೀವ್ ಮಾಡಿದ್ದಾರೆ, ನಮ್ಮ ಪಪ್ಪ ಏನೋ ತಂದಿದ್ದಾರೆ ಅಂತ. ಅದರಿಂದ ನಾವು, ನಾನು, ನನ್ನ ಮಗ, ನಮ್ಮ ಆಯಿ, ಇಷ್ಟು ಜನ ನಾವು ಹೊರಗಡೆ ಏನಾದರೂ ಸ್ನ್ಯಾಕ್ಸ್ ಅಥವಾ ಏನಾದರೂ ತಿಂದು ಬರೋಣ ಅಂತ ಅಂದ್ಕೊಂಡು ಹೊರಗಡೆ ಹೋಗೋಣ ಅಂತ ಹೊರಟಿದ್ವಿ. ನೈಟು ತುಂಬ ಮಳೆ ಇರೋದರಿಂದ, ನಮ್ಮದು ಕಾರ್ ಇರೋದ್ರಿಂದ ಕಾರಲ್ಲಿ ನಾವೆಲ್ಲ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋದ್ವಿ, ನಾವೇನು ತೊಗೊಂಡ್ವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಮಗ, ನಮ್ಮ ಮನೆಯವರು ಹೋಗ್ತಾಯಿದ್ದಾರೆ. ಕೊನೆಯಲ್ಲಿ ನಾನು ನಮ್ಮ ಆಯಿ ಡೋರ್ ಲಾಕ್ ಮಾಡಿ ಹೋಗಬೇಕು.
ಈ ರೀತಿ ನಾವು ಚಿಕ್ಕ ಚಿಕ್ಕ ನಮ್ಮ ಪಾ ನಮ್ಮ ಲೈಫ್ನಲ್ಲಿ ಆಗಿರುವಂಥ ಚಿಕ್ಕ ಚಿಕ್ಕ ಒಂದು ಸೆಲೆಬ್ರೇಷನನ್ನು ನಾವು ಚೆನ್ನಾಗಿ ಲೈಫಲ್ಲಿ ನಾವು ಮೆಮೊ ಮೆಮೊರೇಬಲ್ ಆಗಿ ಇಟ್ಕೋಬೇಕು. ಈ ಯೂಟ್ಯೂಬಲ್ಲಿ ನಾನು ಏನೋ ದುಡ್ಡು ಮಾಡಬೇಕು, ಏನೋ ಸಿಗತ್ತೆ ಅನ್ನೋಕ್ಕಿಂತ ಲೈಫ್ ಲಾಂಗು ನನ್ನ ಈ ಜೀವನ ಜರ್ನಿಯನ್ನು ನೋಡ್ಬೋದಲ್ಲ. ಆಫ್ಟರ್ ಲಾಂಗ್ ಟೈಮ್ ತಾನೇ ನನ್ನ ಮೊಬೈಲ್ ಏನೋ ಮಿಸ್ ಆಯಿತು ಅಥವಾ ನನಗೆ ನೆಕ್ಸ್ಟು ಮಾಡೋಕ್ಕಾಗಲ್ಲ ಯೂಟ್ಯೂಬು ಅಂದಾಗ, ಯಾವಾಗಾದರೂ ಒಂದು ಟೆನ್ ಇಯರ್ಸ್ ಆಫ್ಟರ್ ನಾನು ತೆಗೆದು ನನ್ನ I ಡಿಯನ್ನು ಓಪನ್ ಮಾಡಿದಾಗ ಈ ರೀತಿಯೂ ಒಂದು ಮೆಮೊರೇಬಲ್ ಆಗಿತ್ತು ಅಂತ. ನಾವು ಮೊಬೈಲಲ್ಲಿ ಎಷ್ಟಂತ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋಕ್ಕಾಗತ್ತಲ್ವ? ಈ ರೀತಿ ಸಣ್ಣ ಪುಟ್ಟವನ್ನು ನಾನು ಈ ರೀತಿ ಒಂದು ಯೂಟ್ಯೂಬಲ್ಲಿ ಮಾಡಿಟ್ಕೊಳ್ಳೋದ್ರಿಂದ ನನಗೂ ತುಂಬಾ ಖುಷಿಯಾಗತ್ತೆ ಅಂತ ಸಣ್ಣ ಪುಟ್ಟ ವಿಡಿಯೋಸನ್ನು ನಾನು ಅಪ್ಲೋಡ್ ಮಾಡಿ ಇಟ್ಕೊಳ್ಳೋದು. ಹಾಗೆ ಮಳೆ ಬರ್ತಾ ಇರೋದ್ರಿಂದ ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ಟೂ ಡೇಸ್ ತ್ರೀ ಡೇಸ್ ಆಗಿತ್ತು ಗೋವಾ ಮೀಟಿಂಗ್ ಇರೋದ್ರಿಂದ ಕಾರು ಒಂದು ಕಡೆ ಇಟ್ಟಿದ್ವಿ. ನಾವು ಇದೇ ಥರ ಪ್ರತಿ ವರ್ಷವೂ ಪುಟ್ಟ ಪುಟ್ಟ ಖುಷಿಯನ್ನು ಸೆಲೆಬ್ರೇಷನ್ ಮಾಡೋದು. ದೊಡ್ಡದಾಗಿ ಏನೋ ಪಾರ್ಟಿ ಮಾಡ್ತೀವಿ, ತುಂಬ ಅಮೌಂಟ್ ಹಾಕ್ತೀವಿ ಅಂತಲ್ಲ, ಪುಟ್ಟ ಪುಟ್ಟದಾದಂಥ ಒಂದು ಸೆಲೆಬ್ರೇಷನ್ ಮಾಡಿಕೊಂಡು ಖುಷಿಯಾಗಿರೋದು ಇರೋದ್ರಲ್ಲೇ. ಹೊರಗಡೆ ಹೋಗಿ ಅಟ್ಲೀಸ್ಟ್ ಒಂದು ಐಸ್ ಕ್ರೀಮ್ ಆಗಲಿ, ಪಾನಿಪುರಿ, ಈ ಥರ ಏನಾದರೂ ಚಿಕ್ಕ ಪುಟ್ಟ ತಿನ್ಕೊಂಡು ಬರ್ತಿದ್ವಿ. ಇವತ್ತು ನಮ್ಮ ಆಯಿ ಮನೇಲಿ ಇರೋದ್ರಿಂದ ಇವತ್ತು ಕರ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಇವತ್ತು ಹೋಗ್ತಾ ಇರಲಿಲ್ಲ, ನಮ್ಮ ಮನೆಯವರಿಗೆ ಟಯರ್ಡ್ ಆಗಿತ್ತು. ನಾಳೆ ಮತ್ತು ಆಯಿ ಇರಲ್ಲ, ಮನೆಗೆ ಹೋಗ್ತಾಳೆ ಅನ್ನೋ ಕಾರಣ ನಾವು ಆಯಿನೂ ಇರ್ತಾಳಲ್ಲ ನಮ್ಮ ಜೊತೆ, ಅವರು ಒಂದು ಎಂಜಾಯ್ ಮಾಡಲಿ, ಅವ್ರ ಜೊತೆಯೂ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಇವತ್ತು ಹೊರಟ್ವಿ. ನಾವು ಬಂದಿರೋದು ತುಳಸಿ ಗಾರ್ಡನ್ ಅಂತ. ನಾವು ಆಲ್ಮೋಸ್ಟ್ ಬರೋದೇ ಇಲ್ಲಿಗೆ. ಬಟ್ ಇವತ್ತು ಏನಾಯಿತು ಅಂದರೆ ನಾವಿಲ್ಲಿ ಬಂದಿದ್ವಿ, ಬಂದು ಪುನಃ ಹೋದ್ವಿ. ಯಾಕಂತಂದರೆ ಇಲ್ಲಿ ಇರಲಿಲ್ಲ, ನಾವು ಕೇಳುವಂಥ ಐಟಮು ಇಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ಸುರುಚಿ ಅನ್ನುವ ಇದಕ್ಕೆ ಬಂದ್ವಿ ನಾವು. ಇಲ್ಲಿ ಸೂಪ್ ಚೆನ್ನಾಗಿ ಕೊಡ್ತಾರೆ. ನಾವಿಲ್ಲಿ ಆಲ್ಮೋಸ್ಟ್ ಬರೋದು ಸೂಪ್ ಕುಡಿಯೋಕ್ಕೋಸ್ಕರ. ನನ್ನ ಮಗನಿಗೆ ವೆಜ್ ಸೂಪ್ ಅಂದರೆ ತುಂಬ ಇಷ್ಟ. ಇಲ್ಲಿ ಬಂದರೆ ವೆಜ್ ಸೂಪ್ ಅಂತೂ ಅವನಿಗೆ ಬೇಕೇ ಬೇಕು, ಅದನ್ನು ಕುಡಿಯೋಕ್ಕಂತ ಬರ್ತಿದ್ವಿ. ಬಟ್ ಇವತ್ತು ಏನಾದರೂ ಇಲ್ಲೇ ತಿಂದು ಹೋಗ್ಬಿಡೋಣ ಲೈಟಾಗಿ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದ್ವಿ. ಫುಡ್ಡು ತುಂಬ ಚೆನ್ನಾಗಿ ಕೊಡ್ತಾರೆ. ಆಮೇಲೆ ನನ್ನ ಮಗ ಒಂದು ಜ್ಯೂಸ್ ಬೇಕು ನನಗೆ ಅಂತ ಅಂದ, ಅವನಿಗೆಲ್ಲ ಜ್ಯೂಸ್ ಕೊಡಿಸಿದ್ವಿ. ಇವು ಇಲ್ಲಿ ಇವನು ಮಳೆ ಚಳಿ ಬೇಸಿಗೆ ಏನೂ ಲೆಕ್ಕಗೆ ಇಲ್ಲ, ಅವನಿಗೆ ಹೊರಗೆ ಹೋದ ತಕ್ಷಣ ಒಂದು ಜ್ಯೂಸ್ ಬೇಕೇ ಬೇಕು, ಏನಾದರೂ ಕೋಲ್ಡ್ ಐಟಮ್ ಇರಲೇಬೇಕು ಅವನಿಗೆ. ಆಮೇಲೆ ನಾ ಮತ್ತು ಸೂಪು ಬೇಕು ಅದ್ರ ಜೊತೆ. ಸೂಪ್ ಮಾತ್ರ ಯಾವಾಗಲೂ ಬಿಡಲ್ಲ ಅವನು. ಮನೇಲಿ ಫುಡ್ಡು ಮಾಡಿದರೆ ಇದು ಖಾರ, ಹೋಟೆಲಲ್ಲಿ ಸೂಪ್ ಆದರೆ ಖುಷಿಯಿಂದ ತಿಂಡಿ ತಿಂತಾನೆ. ಎಷ್ಟೇ ಖಾರ ಇದ್ದರೂ ಸೂಪ್ ಮಾತ್ರ ಕುಡಿಯೋದನ್ನು ಬಿಡಲ್ಲ. ಹಾಗೆ ನಾವು ಎಲ್ಲರೂ ಒಂದೊಂದು ಸೂಪನ್ನು ತೊಗೊಂಡ್ವಿ.
ವೆಜ್ ಸೂಪು ತುಂಬ ಚೆನ್ನಾಗಿತ್ತು. ಸ್ಪೈಸಿ, ತುಂಬಾ ಸ್ಪೈಸಿಯಾಗಿ ಕೊಡ್ತಾರೆ. ಹೀಗೆ ಎಲ್ಲರೂ ಕೂತ್ಕೊಂಡು ಫಸ್ಟು ಸ್ಪೂ ಸೂಪನ್ನು ಎಲ್ಲರೂ ಕುಡಿದ್ವಿ. ಆಮೇಲೆ ಏನಾದರೂ ಚಿಕನ್ ತಿನ್ನೋಣ ಅಂದ್ಬಿಟ್ಟು ಚಿಕನ್ ತಂದೂರಿನ ಆರ್ಡ್ರ್ ಮಾಡ್ಕೊಂಡ್ವಿ. ಆಯಿ ಕೂತಿದ್ಲು. ಚಿಕನ್ನು ಮತ್ತು ರೋಟಿ. ನಮಗೆ ಆ್ಯಕ್ಚುಲಿ ನಾವಲ್ಲಿ ತುಳಸಿ ಗಾರ್ಡನಿಂದ ಬಂದಿರೋದೇ ರೋಟಿ ಇಲ್ಲ ಅಂತ. ಇಲ್ಲಿ ನಮಗೆ ರೊಟ್ಟಿ ಇದ್ದರಷ್ಟೇ ಊಟಕ್ಕೆ ಚೆನ್ನಾಗಿರತ್ತೆ. ಮತ್ತು ರಾತ್ರಿ ಹೋಗಿ ಮನೆಯಲ್ಲಿ ಏನು ಮಾಡೋದಲ್ವ, ಇಲ್ಲೇ ಸ್ವಲ್ಪ ಲೈಟಾಗೆಲ್ಲ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಕೊಂಡು ಚಿಕನನ್ನು ಆರ್ಡ್ರ್ ಮಾಡಿದ್ವಿ. ತಂದೂರಿನ ತುಂಬ ಚೆನ್ನಾಗಿ ಕೊಡ್ತಾರೆ ಗ್ರೀನ್ ಚಟ್ನಿ ಜೊತೆ. ಮತ್ತು ಚಿಕನ್ ಕೊಲ್ಲಾಪುರಿ ಆರ್ಡ್ರ್ ಮಾಡಿದರು ರೊಟ್ಟಿಗೆ, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ರೊಟ್ಟಿಯನ್ನು ಎಲ್ಲರಿಗೂ ಎರಡು ಎರಡು ಅಂತ ರೊಟ್ಟಿ ಆರ್ಡ್ರ್ ಮಾಡ್ಕೊಂಡ್ವಿ. ರೊಟ್ಟಿನೂ ತುಂಬ ಚೆನ್ನಾಗಿತ್ತು. ರೊಟ್ಟಿ ಜೊತೆ ಚಿಕನ್ನು ತುಂಬಾ ಚೆನ್ನಾಗಿತ್ತು, ಕಾಂಬಿನೇಷನು ಸ್ಪೈಸಿಯಾಗಿತ್ತು. ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ ನಾವು ಊಟದಲ್ಲಿ. ರೊಟ್ಟಿ ಚಿಕನ್ನು ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ಮತ್ತೆ ಏನಾದರೂ ಬಿರಿಯಾನಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ಹೊಟ್ಟೆ ನಮಗೆ ತುಂಬಿತ್ತು ಸಾಕಂತ ಮತ್ತೆ ಎರಡು ರೊಟ್ಟಿ ತರಿಸ್ಕೊಂಡಿದ್ವಿ. ಆದರೆ ಬಿರಿಯಾನಿ ಅದು ಬಾಸುಮತಿ ರೈಸ್ ಇರೋದ್ರಿಂದ ನಮ್ಮ ಮನೆಯವರು ಅದು ಊಟ ಮಾಡದೇ ಇರೋದ್ರಿಂದ ಸ್ವಲ್ಪ ಎಗ್ ರೈಸ್ ತರಿಸ್ಕೊಂಡ್ವಿ. ಅದು ತೊಗೊಂಡು ತಿಂದ್ಬಿಟ್ಟು ಎಲ್ಲ ಮನೆಗೆ ಬಂದ್ವಿ. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಅದರಲ್ಲೂ ನಮ್ಮ ಮನೆಯವರಿಗೆ ಅವಾರ್ಡ್ ಬಂದಿರೋದು ನಮ್ಮ ಹಸ್ಬೆಂಡ್ಗೆ ತುಂಬಾ ಖುಷಿ ನಮಗೆ. ಪ್ರತಿ ವರ್ಷವೂ ಇದು ಅಚೀವ್ಮೆಂಟು ಇದೆ, ಮುಂದೂ ಇದೇ ಥರ ಇರಲಿ, ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಡೈಲಿ ಒಂದೊಂದು ವಿಡಿಯೋ ಬರ್ತಾ ಇರತ್ತೆ. ಹಾಗೆ ನನಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಮುಖ್ಯ. Thank you for watching.